ಹೇಳದೆ ಹೋದ್ರೆ ನಿನಗೆ ನನ್ನ ಆಸ್ತಿಲಿ ಒಂದು ಕೌಡೆ ಕಾಸು ಸಿಗೋಲ್ಲ. ಹೇಳು, ಮಗು ಯಾರ್ದು?
ನಾನೇ ಇಲ್ಲಿಗೆ ಮೇಟಿ.
ಅಂದ್ರೆ ನಿಮ್ ಡ್ಯೂಟಿ?
ಇಲ್ಲಿಗೆ ಬರೋ ವ್ಯಕ್ತಿಗಳಿಗೆ ಸಪ್ಲೈ ಮಾಡೋದೇ ನನ್ನ ಡ್ಯೂಟಿ.
ಬೇಷ್, ನೀವು ಬಹಳ ಚೂಟಿ.
ಸಂತೋಷ ಆಯ್ತು ತಮ್ಮ ಭೇಟಿ.
ವೆರಿ ಗುಡ್ ಮೇಟಿ. ಈಗ ನಂಗೆ ರೂಮ್ ಬೇಕಾಗಿತ್ತು.
ರಿಸರ್ವೇಶನ್ ಆಗಿತ್ತಾ?
ಓ ಎಸ್, ನಿನ್ನೆ ಮಿನಿಸ್ಟರ್ ಪಿ ಎ ಫೋನ್ ಮೂಲಕ ರಿಸರ್ವ್ ಮಾಡಿಸಿದ್ರು.
ರಾಜ ಅಂದ್ರೆ ತಾವೇನಾ?
ಎಸ್.
ಈ ರಿಜಿಸ್ಟರ್ನಲ್ಲಿ ಸೈನ್ ಮಾಡಿ ಐವತ್ತು ರೂಪಾಯಿ ಅಡ್ವಾನ್ಸ್ ಕೊಡ್ಬೇಕಾಗತ್ತೆ.
ನೀವು ಕೇಳಿದ್ರೆ ಐವತ್ತೇನು ಐನೂರು ಬೇಕಾದ್ರೂ ಕೊಡ್ತೀನಿ,
ಹ್ಮ್, ನೀವು ಕೊಡೋ ಹಣ ನನಗಲ್ಲ, ನೀವು ಇಳ್ಕೊಳ್ಳೋ ರೂಮ್ಗೆ. ಸದ್ಯಕ್ಕೆ ಐವತ್ತು ರೂಪಾಯಿ ಸಾಕು. ಬಿಲ್ ಹೆಚ್ಚಾದ್ರೆ ವಸೂಲಿ ಮಾಡೇ ಮಾಡ್ತೀನಿ.
ತಗೊಳ್ಳಿ.
ಬನ್ನಿ, ರೂಮ್ ತೋರಿಸ್ತೀನಿ.
ಹಾ
ಬನ್ನಿ ಸರ್, ಬನ್ನಿ.
ಹಾ ವಾವ್, ಫ್ಯಾಂಟಾಸ್ಟಿಕ್, ವೆರಿ ಗುಡ್. ತಿಗಣೆ ಗಿಗಣೆ?
ನೀವೇನು ಯೋಚನೆ ಮಾಡ್ಬೇಡಿ ಸರ್, ದಿನಕ್ಕೆ ಎರಡು ಸಲ ಸ್ಪ್ರೇ ಮಾಡ್ತೀವಿ. ಸೊಳ್ಳೆ, ತಿಗಣೆ, ಜಿರಳೆ ಯಾವ ತೊಂದ್ರೆನೂ ಇಲ್ಲ.
ಹಾ,
ಹ್ಮ್
ಗುಡ್. ಏನು?
ಸೊಳ್ಳೆ ಸರ್, ನೀವು ಹಾಯಾಗಿ ನಿದ್ದೆ ಮಾಡ್ಬೋದು.
ಹ್ಮ್, ಮಾಡ್ದಾಗೆ.
ನೀವು ರೆಸ್ಟ್ ತಗೊಳ್ಳಿ ಸರ್.
ಹಾ, ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಕುಡಿಯೋದಕ್ಕೆ ತಿನ್ನೋದಕ್ಕೆ ಏನಾದ್ರೂ ಸಿಗುತ್ತಾ?
ಏನ್ ಸರ್, ನಿಮ್ಗೇನ್ ಬೇಕು ಹೇಳಿ ಸರ್.
ಹೌದು, ಇಲ್ಲಿ ಯಾರು ಗಂಡಸ್ರಿಲ್ವಾ?
ಯಾಕೆ, ನೀವು ಗಂಡಸಲ್ವಾ?
ಚಚೆ, ಹಾಗೇನಿಲ್ಲ, ನನಗೆ ಬೇಕಾಗಿರೋದನ್ನ ಯಾರು ತಂದು ಕೊಡ್ತಾರೆ ಅಂತ ಕೇಳೋದಕ್ಕೆ.
ನಾನೇ.
ನೀವಾ?
ಹ್ಮ್,
ಚಚೆ, ಅದನ್ನೆಲ್ಲ ನಿಮ್ ಕೈಲಿ ತರ್ಸ್ಕೊಳ್ಳೋದಾ?
ಪರವಾಗಿಲ್ಲ ಹೇಳಿ ಸರ್. ನಿಮ್ ಬ್ರ್ಯಾಂಡ್ ಯಾವ್ದು ಅಂತ? ರಮ್ಮು, ಜಿನ್ನು, ವಿಸ್ಕಿ, ಬ್ರ್ಯಾಂಡಿ ಯಾವ್ ಬೇಕು ಹೇಳಿ ಸರ್.
ಡಿಪ್ಲೊಮ್ಯಾಟ್ ವಿಸ್ಕಿ ಸಿಗುತ್ತಾ?
ಸಿಗದೆ ಇದ್ರೆ ಅದನ್ನ ನಾನು ಯಾಕೆ ಹೇಳ್ತಿದ್ದೆ ಸರ್? ನಿಮ್ ಕೆಪಾಸಿಟಿ ಎಷ್ಟು ಅಂತ ಹೇಳಿ.
One full bottle
ನೀರಾ ಸೋಡಾನ?
ಸೋಡಾ.
ಹಾ, ಸಿಪ್ ಮಾಡಿದ್ಮೇಲೆ ಲಿಪ್ಗೆ
ಹ್ಮ್,
ಅದೇ ಸರ್, ಚಿಪ್ಸು, ಚೌಚೋ ಸಿಗತ್ತೆ.
ಚಿಕನ್
ಆದ್ರೆ ಮೀನು ಇಲ್ಲಿ ಬಹಳ ಫೇಮಸ್ಸು, ಬಂದವರೆಲ್ಲ ಅದನ್ನೇ ಇಷ್ಟಪಡ್ತಾರೆ.
ಟೇಸ್ಟ್ ನೋಡೋಣ, ಒಂದ್ ಪ್ಲೇಟ್ ತನ್ನಿ.
ಸರಿ ಸರ್, ಬರ್ತೀನಿ ಸರ್.
ಹ್ಮ್,
ನೀವು ಕೇಳಿದ್ದೆಲ್ಲ ರೆಡಿ ಸರ್. ಏನು ಅಂದ್ರೆ ಆಗ್ಲೇ ಹೊರಟ್ಬಿಟ್ರಾ?
ನಿನ್ನ ಬಿಟ್ಟು ನಾ ಎಲ್ಲಿಗೆ ಹೋಗ್ಲಿ ಗೌರಿ?
ಅಂದ್ರೆ ನನ್ನ ನಿಮ್ ಜೊತೆ ಕರ್ಕೊಂಡು ಹೋಗ್ತೀರಾ?
ಹೌದು, ಆದ್ರೀಗಲ್ಲ.
ಈಗ ನಾನು ಊರಿಗೆ ಹೋಗಿ ನಮ್ಮ ತಂದೆ ತಾಯಿ ವಿಷಯ ತಿಳಿಸಿ, ಊರು ತುಂಬ ಚಪ್ರ ಹಾಕಿಸಿ, ಆಕಾಶದಷ್ಟಗಳ ಹಸೆಮಣೆ ಹಾಕಿಸಿ, ತಲೆ ತುಂಬ ಮಲ್ಲಿಗೆ ಹೂ ಮುಡ್ಕೊಂಡು, ಚಂದ್ರನಗಲ ಕುಂಕುಮ ಇಟ್ಕೊಂಡು ಮದುಮಗಳ ಕೂತಿರೋ ನಿನ್ನ ಕೊರಳಿಗೆ ನೂರಾರು ಜನರ ಸಮಕ್ಷಮದಲ್ಲಿ ಅಗ್ನಿ ಸಾಕ್ಷಿಯಾಗಿ ವೇದಘೋಷಗಳ ಮಧ್ಯೆ ತಾಳಿ ಕಟ್ಟಿ ಸಾಂಪ್ರದಾಯಿಕವಾಗಿ ನಿನ್ನ ಕೈ ಹಿಡಿದು ಸಪ್ತಪದಿ ದಾಟಿ ನೀನು ಕರ್ಕೊಂಡು ಹೋಗ್ತೀನಿ. ಬರ್ಲಾ? ಆ ಮಗು ನಂದೇನೆ. ನನ್ ತಪ್ಪಾಯ್ತು, ನನ್ ಕ್ಷಮಿಸ್ಬಿಡು ಮಮ್ಮಿ.
No mummy.
Gopi, Gopi, bag ಎಲ್ಲ ತಗೊಂಡು ಎಲ್ಲಿಗೆ ಹೊರಟ್ಬಿಟ್ಟೆ?
ಮಾಮ, ನಮ್ಮ ಅಪ್ಪನ ಹುಡುಕೊಡು ಅಂತ ನಿಂಗೆ ತೊಂದರೆ ಕೊಟ್ಬಿಟ್ಟೆ, ನಂಗೆ ಕ್ಷಮಿಸ್ಬಿಡು ಮಾಮ.
ಅಪ್ಪ ಬರ್ದಿದ್ರೆ ಏನಂತೆ, ಈ ಮಾವ ಇಲ್ವೇನೋ?
ಗಂಗು, ಹೆತ್ತವರಿಗೆ ಹೆಗ್ಣ ಮುದ್ದು ಅನ್ನೋ ಮಾತು ನನಗೇನು ಹೊರತಲ್ಲಪ್ಪ. ನನ್ನ ಮಗ ಅಂಥ ತಪ್ಪು ಮಾಡಿಲ್ಲ ಅನ್ನೋ ಒಂದೇ ಒಂದು ನಂಬಿಕೆಯಿಂದ ನಾನು ನಿನ್ನ ತಿರಸ್ಕಾರವಾಗಿ ಕಂಡೆ. ಈಗ ನನ್ನ ಮಗ ಅವನು ಮಾಡಿದ ತಪ್ಪನ್ನ ಅವನು ಒಪ್ಕೊಂಬಿಟ್ಟ. ನನ್ನ ಮಗನಿಂದ ಒಂದು ಹೆಣ್ಣಿನ ಬಾಳು ಹಾಳಾಗಬಾರ್ದು ಅಂತ ನಾನೇ ನಿನ್ನ ಮನೆಗೆ ನೇರವಾಗಿ ಬಂದ್ಬಿಟ್ಟೆ.
ನಿಮ್ಮ ಸಹವಾಸನೇ ಬೇಡ ಅಂತ ಬಿಟ್ಟು ಬಂದಿರೋ ನನ್ನನ್ನ ಮತ್ತೆ ನಿಮ್ಮ ಹತ್ರ ಸೇರ್ಸ್ಕೋಬೇಕನ್ನೋ
ನಾಟಕ ಅಲ್ಲ ಗಂಗು, ಇದು ಸತ್ಯ. ಅಪ್ಪ ಅಂತ ಹಂಬಲಿಸ್ತಿರೋ ಈ ಮಗುಗೆ ತಂದೆನ ಒಪ್ಸಿ ಗಂಡನಿಗಾಗಿ ಕೊರಗ್ತಿರೋ ಹೆಣ್ಣಿಗೆ ಬಾಳ್ ಕೊಡ್ಸೋಣ ಅಂತ ತೀರ್ಮಾನ ಮಾಡ್ಕೊಂಡು ಬಂದೆ.
ಗಂಗು, ನಾನು ದುಡುಕ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡು. ಗೋಪಿ, ನಾನು ನಿಮ್ಮಪ್ಪ ಕರೆದಿದ್ದೀನಿ ಕಣೋ.
ಅಪ್ಪ,
ಗೋಪಿ, ಗೋಪಿ, ಗೋಪಿ.
ಅಪ್ಪ,
ಬಾಪ, ನನ್ನ ವಂಶದ ಕುಡಿ ನೀನು. ಎದುರಿಗೆ ಇದ್ರು ನಿನ್ನ ಗುರುತಿಸದೆ ಹೋಗ್ಬಿಟ್ಟೆ. ಗೋಪಿ, ಈ ನಿನ್ನ ಅಜ್ಜಿನ ಕ್ಷಮಿಸ್ತೀಯಪ್ಪ.
ಅಜ್ಜಿ,
ಗೋಪಿ, ಅಜ್ಜಿ ಜೊತೆಗೋಗಿ ಅಮ್ಮ ಎಲ್ಲಿದ್ದಾರೆ ಅಂತ ತೋರ್ಸು.
ನಾ ಹೋಗಲ್ಲ.
ಯಾಕೋ?
ಹೋಗಲ್ಲ ಅಂದ್ರೆ ಹೋಗಲ್ಲ,
ಯಾಕಪ್ಪ?
ಹೋಗಲ್ಲ. ನಾನು ಮಾಮನೊಬ್ನನ್ನೇ ಬಿಟ್ಟು ಬರಲ್ಲ. ಮಾಮ ನಮ್ ಜೊತೆ ಬಂದ್ರೇನೆ ನಾ ಬರೋದು.
ಮಗು ಕೇಳ್ತಾ ಇದೆ, ಬಾ ಗಂಗು.
ಬಾ ಮಾಮ.
ಅಮ್ಮ, ಅಮ್ಮ,
ಗೋಪಿ, ಗೋಪಿ, ಎಲ್ಲೋಗಿದ್ದೆ? ನಿಮ್ಮಮ್ಮನ ಒಂಟಿ ಆಗ್ಬಿಟ್ಟು ಎಲ್ಲೋಗಿದ್ಯಪ್ಪ?
ಅಮ್ಮ, ಅಪ್ಪನ್ ಕರ್ಕೊಂಬರಕ್ಕೆ ಪಟ್ನಕ್ಕೆ ಹೋಗಿದ್ದೆ ಅಮ್ಮ.
ಅಪ್ಪನ್ನ?
ಹೌದಮ್ಮ, ಅಲ್ಲಿ ನೋಡು.
ಏನಂದ್ರೆ?
ಗೌರಿ, ನಿನ್ ಮನಸ್ಸು ತುಂಬಾ ನೋಯಿಸ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡು. ನಮ್ಮ ಮಗ ಗೋಪಿ ನಾನು ಕಣ್ ತೆರೆಸ್ದ.
ದೇವ್ರ ದೊಡ್ಡವನು. ಏನಂದ್ರೆ ಇನ್ಮೇಲಾದ್ರೂ
ನೀನ್ ನನ್ನ ಸೊಸೆ ಅಲ್ಲಮ್ಮ, ನನ್ನ ಮಗಳು.
ಅತ್ತೆ, ಅತ್ತೆ,
ನಿನ್ನ ಶಾಶ್ವತವಾಗಿ ಮನೆ ತುಂಬಿಸ್ಕೊಳ್ಳೋಕೆ ಕರ್ಕೊಂಡು ಹೋಗೋಣ ಅಂತ ಬಂದೆಮ್ಮ. ಅಳ್ಬೇಡ.
ಅತ್ತೆ.
ಅಮ್ಮ, ಈ ಸಂತೋಷಕ್ಕೆ ಕಾರಣ ಆ ಗಂಗು ಮಾಮನೇ.
ನೀನು ನೀನು ಗಂಗಣ್ಣ, ಗಂಗಣ್ಣ, ಅಣ್ಣ, ಅಣ್ಣ,
ಗೌರಿ.
ಅಣ್ಣ, ಅಣ್ಣ.